ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ಸವಿತಾ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ ನಾನು. ಇವತ್ತು ನಾನು ಬಿಸಿಬೇಳೆ ಬಾತ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ ಬೆಳಗ್ಗೆ ಟಿಫನಿಗೆ. ನಾನು ಬಿಸಿಬೇಳೆ ಬಾತ್ ಮಾಡೋದು ಕಮ್ಮಿ, ನಾನು ಜಾಸ್ತಿ ಏನು ಬಿಸಿಬೇಳೆ ಬಾತ್ ಮಾಡಲ್ಲ. ಇವತ್ತು ಮಕ್ಕಳೆಲ್ಲ ಬಿಸಿಬೇಳೆ ಬಾತ್ ಮಾಡು ಮಮ್ಮಿ ಅಂತಿದ್ರು, ಅದಕ್ಕೋಸ್ಕರ ಬಿಸಿಬೇಳೆ ಬಾತ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ನಾನೇನೇನು ಹಾಕ್ತೀನಿ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಅಂದರೆ ಏನೇನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು ಫಸ್ಟೇ. ಟೊಮೆಟೊ, ಆಲೂಗಡ್ಡೆ, ಅರಿಶಿನ ಪುಡಿ, ಖಾರದ ಪುಡಿ, ಸ್ವಲ್ಪ ಹುಳಿ ಇದೆಯಲ್ಲ, ಹುಳಿ ನೆನೆಸಿಟ್ಟಿದ್ದೀನಿ. ಹುಳಿ ಟೊಮೊಟೊ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ, ಹುಳಿ ಹಾಕೋದು ಅವಶ್ಯಕತೆ ಇಲ್ಲ. ನಾನು ಹುಳಿ ಟೊಮೊಟೊ ಸ್ವಲ್ಪ ಯೂಸ್ ಮಾಡೋದು ಕಮ್ಮಿ, ಅದಕ್ಕೋಸ್ಕರ ಹುಳಿ ನೆನೆಸಿಟ್ಟಿದ್ದೀನಿ. ಕಡಲೆ ಬೀಜ ಇಷ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಕಡೆಗೆ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ತರಕಾರಿ ಏನೇನು ಕಟ್ ಮಾಡಿದ್ದೀನಿ ಅಂತಂದರೆ ಬೀನ್ಸು, ಕ್ಯಾರೆಟು, ಹಸಿ ಬಟಾಣಿ ಇದೆ, ಗೆಡ್ಡೆಕೋಸು, ಇಷ್ಟನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಟ್ ಮಾಡಿ ಇಟ್ಕೊಂಡ ಮೇಲೆ ತಿರ್ಗಾ ಮತ್ತೆ ಸ್ಟವ್ ಮೇಲೆ ಒಂದು ಕುಕ್ಕರ್ ಇಟ್ಬಿಟ್ಟು ಕುಕ್ಕರಿಗೆ ಒಂದು 5 ಗ್ಲಾಸು ನೀರು ಹಾಕ್ತೀನಿ. ನೀರು ಹಾಕಿ ಆದಮೇಲೆ ನಾನು ಕಟ್ ಮಾಡಿರೋ ತರಕಾರಿ ಇದೆಯಲ್ಲ, ತರಕಾರಿನ ಅದಕ್ಕೆ ಮಿಕ್ಸ್ ಮಾಡ್ತೀನಿ. ತರಕಾರಿಯಲ್ಲಿ ಮಿಕ್ಸ್ ಆದಮೇಲೆ ಬೇಳೆನ, ತೊಗರಿ ಬೇಳೆನ ನಾನು ತೊಳೆದು ಇಟ್ಕೊಂಡಿದ್ದೆ. ತೊಗರಿಬೇಳೆ ಹಾಕ್ತೀನಿ. ಅಕ್ಕಿನೂ ತೊಳೆದು ಇಟ್ಕೊಂಡಿದ್ದೆ, ಅಕ್ಕಿ ಹಾಕ್ತೀನಿ. ಅಕ್ಕಿ ನೋಡಿ ಎಷ್ಟು ಬೇಕಷ್ಟು ಹಾಕ್ತೀನಿ. ನಮ್ಗೆ ಎಷ್ಟು ಜನ ಇದ್ದೀವಿ, 4 ಜನ ಇದ್ದೀವಿ, ಸ್ಕೂಲಿಗೆ ತಗೊಂಡು ಹೋಗ್ತಾರೆ, ಎಲ್ಲ ಸೇರಿಸ್ಬಿಟ್ಟು ಹಾಕ್ತಾಯಿದ್ದೀನಿ ನಾನು. ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ತೀನಿ. ಇಲ್ಲಿ ಆಯಿಲ್ ಹಾಕಿರೋದು ಸ್ಕಿಪ್ ಆಗಿದೆ. ಆಮೇಲೆ ಉಪ್ಪು ಹಾಕ್ತೀನಿ ರುಚಿಗೆ ತಕ್ಕಷ್ಟು. ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಕುಕ್ಕರ್ನ ಕ್ಲೋಸ್ ಮಾಡಿ 3 ವಿಸಲ್ ಆಗೋವರೆಗೂ ಬಿಡ್ತೀನಿ. ಆಮೇಲೆ ಅದಾದಮೇಲೆ ಒಂದೊಂದು ಕಡೆಗೆ ಒಂದು ಬಾಣಲಿ ಇಟ್ಬಿಟ್ಟು ಅದಕ್ಕೆ 2 ಸ್ಪೂನ್ ಆಯಿಲ್ ಹಾಕಿ ಕಡಲೆ ಬೀಜ ಹಾಕ್ತೀನಿ. ಕಡಲೆ ಬೀಜ ನೀಟಾಗಿ ಬೆಂದಿರಬೇಕು, ಬೆಂದಿಲ್ಲ ಅಂತಂದರೆ ಅದು ರುಚಿ ಇರಲ್ಲ. ಅದಕ್ಕೋಸ್ಕರ ಕಡಲೆ ಬೀಜ ನೀಟಾಗಿ ಫ್ರೈ ಮಾಡ್ತಾಯಿದ್ದೀನಿ. ಅದಾದಮೇಲೆ ಎರಡು ಚಿಕ್ಕದಾಗಿರುವ 2 ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಈರುಳ್ಳಿ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಒಣಮೆಣಸಿನ್ಕಾಯಿ, ಕರಿಬೇವು ಹಾಕ್ತಾಯಿದ್ದೀನಿ. ಈರುಳ್ಳಿ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ತಾ ಇರಬೇಕು. ಬ್ರೌನ್ ಕಲರ್ ಬಂದಮೇಲೆ ಈರುಳ್ಳಿ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಿ, ಫ್ರೈ ಆದಮೇಲೆ ಅದಕ್ಕೆ ಒಂದು ಟೊಮೊಟೊ, ದೊಡ್ಡದಾದರೆ ಒಂದು, ಚಿಕ್ಕದಾದರೆ 2 ಟೊಮೊಟೊ ಇದೆಯಲ್ಲ, ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಅದು ನೀಟಾಗಿ ಮಿಕ್ಸ್ ಮಾಡಿ ಅದನ್ನು ಫ್ರೈ ಮಾಡಬೇಕು. ಫ್ರೈ ಮಾಡಿ ಆದಮೇಲೆ ಅದಕ್ಕೆ ಅರಶಿನ ಪುಡಿ ಹಾಕ್ತಾಯಿದ್ದೀನಿ. ಅರಶಿನ ಪುಡಿ ಹಾಕಿದ ಮೇಲೆ ಖಾರ ಹಾಕ್ತಾಯಿದ್ದೀನಿ. ನೋಡಿಬಿಟ್ಟು ಹಾಕ್ರಿ ಖಾರ. ನೀವು ಜಾಸ್ತಿ ಖಾರ ತಿನ್ನೋದಾದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನಾವು ಖಾರ ಸ್ವಲ್ಪ ಕಮ್ಮಿ ಬಳಸೋದು ಅಂತ ಅಂದರೆ ಸ್ವಲ್ಪ ಹಾಕ್ಕೊಳ್ಳಿ, ಏನು ಪರವಾಗಿಲ್ಲ. ಆಮೇಲೆ ಖಾರ ಪುಡಿ ಎಲ್ಲ ಹಾಕಿ ಆದಮೇಲೆ ಮತ್ತು ಬಿಸಿಬೇಳೆಬಾತ್ ಪೌಡ್ರ್ ಇದೆಯಲ್ಲ, ಬಿಸಿಬೇಳೆಬಾತ್ ಪೌಡ್ರನ್ನು ಮಿಕ್ಸ್ ಮಾಡ್ತೀನಿ. ನೀಟಾಗಿ ಮಿಕ್ಸ್ ಎಲ್ಲ ಆದಮೇಲೆ ನಾನು ಹುಳಿ ನೆನೆಸಿಟ್ಟಿದ್ನೆಲ್ಲ, ಹುಳಿ ಹಾಕ್ತಾಯಿದ್ದೀನಿ. ಹುಳಿ ಎಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತೀನಿ. ನೀಟಾಗಿ ಮಿಕ್ಸ್ ಆದಮೇಲೆ ಸ್ವಲ್ಪ 1 ಗ್ಲಾಸ್ ನೀರು ಹಾಕ್ತೀನಿ.
ನೀರು ಹಾಕಿ ಆದಮೇಲೆ ನೀಟಾಗಿ ಮಿಕ್ಸ್ ಮಾಡ್ತೀನಿ. ಆಮೇಲೆ ಈ ಕಡೆಗೆ ತರಕಾರಿ ಬೇಳೆ ಎಲ್ಲ ಇಟ್ಟಿದ್ನಲ್ಲ, ಅದು ಬೆಂದಿದೆ. ಬೆಂದಾದಮೇಲೆ ವಿಸಲ್ ಆಯಿತು, 3 ವಿಸಲ್ ಆಯಿತು. ವಿಸಲ್ ಆದಮೇಲೆ ನಾನು ಆ ಕಡೆ ಒಗ್ಗರಣೆ ಎಲ್ಲ ಹಾಕಿದ್ನಲ್ಲ, ಅದನ್ನೆಲ್ಲ ಮಿಕ್ಸ್ ಮಾಡ್ತೀನಿ ಇದಕ್ಕೆ. ಅಂದರೆ ಸ್ಟವ್ ಸ್ವಲ್ಪ ಹಚ್ಚಿರ್ಬೇಕು. ಸ್ಟವ್ ಆನ್ ಮಾಡಿದ ಮೇಲೆ ಅದು ಉರಿ ಸಣ್ಣದಾಗಿರ್ಬೇಕು. ತುಂಬ ದೊಡ್ಡದಾಗಿದ್ದರೆ ಒಳಗಡೆ ಸೀದೋದ್ರೂ ಹೋಯ್ತೆ. ಅದಕ್ಕೋಸ್ಕರ ಸಣ್ಣದಾಗಿ ಉರಿ ಇಟ್ಬಿಟ್ಟು ಚೆನ್ನಾಗಿ ನೀಟಾಗಿ ಮಿಕ್ಸ್ ಆದಮೇಲೆ ಚೆನ್ನಾಗಿ ಕುದಿಸ್ಬೇಕು. ಅದು ನೀಟಾಗಿ ಅದು ರೈಸ್ ಇಟ್ಟಿರ್ತೀನಿ, ರೈಸು ಒಗ್ಗರಣೆ ಎಲ್ಲ ಮಿಕ್ಸ್ ಆಗೋವರೆಗೂ ಕುದಿಸ್ಬೇಕು. ಕುದಿಸಾದ್ಮೇಲೆ ಅದಕ್ಕೆ 2 ಸ್ಪೂನು ತುಪ್ಪ ಹಾಕ್ತೀನಿ. ತುಪ್ಪ ಹಾಕಿದ್ರೆ ತುಂಬ ಟೇಸ್ಟ್ ಇರುತ್ತೆ, ಅದಕ್ಕೋಸ್ಕರ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಎಲ್ಲ ಹಾಕಿ ಆದಮೇಲೆ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀಟಾಗಿ ಮಿಕ್ಸ್ ಆದಮೇಲೆ ಮಕ್ಕಳಿಗೆ ಸ್ಕೂಲಿಗೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬೇಗ ಹಾಕ್ಕೊಡ್ತಾಯಿದ್ದೀನಿ. ಆದರೂ ಲೇಟ್ ಆಯಿತು ಇವತ್ತು ಸ್ಕೂಲಿಗೆ. ಅದಕ್ಕೆ ಬೇಗ ತಿನ್ಸೋಣ ಅಂದ್ಬಿಟ್ಟು ನಾನೇ ತಿನ್ನಿಸ್ತಾ ಇದ್ದೀನಿ. ಅಂದರೆ ಅವರಿಗೆ ಬಿಸಿಬೇಳೆಭಾತು ಅಂದರೆ ತುಂಬಾ ಇಷ್ಟ. ಬಿಸಿಬೇಳೆಭಾತು ನಾನು ಬೆಳಗ್ಗೆ ಮಾಡಿದರೆ ಸಾಯಂಕಾಲವರೆಗೂ ತಿಂತಾರೆ ಇದ್ದರೆ. ನಾನು ಮಧ್ಯಾಹ್ನದ್ದು ಅಡುಗೆ ಎಲ್ಲ ನಾನು ತೋರಿಸಿಲ್ಲ, ಯಾಕೆ ಅಂತಂದರೆ ಮಾಮೂಲಿ ತರಕಾರಿ ಸಾಂಬಾರು ಅಷ್ಟೇ ನಾನು ಮಾಡಿರೋದು, ಏನು ಸ್ಪೆಷಲ್ ಏನೂ ಮಾಡಿಲ್ಲ. ಆಮೇಲೆ ಬೆಳಗ್ಗೆ ನಾನು ಅಮಾವಾಸ್ಯೆ ಇದೆಯಲ್ವ, ಬೇಗ ಪೂಜೆ ಕೆಲಸ ಜಾಸ್ತಿ ಇರುತ್ತಲ್ಲ ಅಂತ ಹೇಳ್ಬಿಟ್ಟು ದೋಸೆ ಮಾಡೋಣ ಅಂತೇಳಿ ದೋಸೆ ಅಕ್ಕಿ ನೆನೆ ಹಾಕಿದ್ದೆ. ದೋಸೆ ನಾನು ಯಾವ ಥರ ನೆನೆ ಹಾಕಿದ್ದೀನಿ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸಿದ್ದೀನಿ ಆಲ್ರೆಡಿ. ನೆನೆ ಹಾಕಿ ಆದಮೇಲೆ ಒಂದು 5-6 ಗಂಟೆಗೆ ರುಬ್ಬಿಡ್ತೀನಿ. ಅಂದರೆ ಬೇಗ ರುಬ್ಬಿದರೆ ಸ್ವಲ್ಪ ಚಳಿ ಅಲ್ವಾ, ಪರ್ಮಟೇಷನ್ ಬರೋದಿಲ್ಲ. ಅದಕ್ಕೆ ಬೇಗನೆ ರುಬ್ತೀನಿ, ಲೇಟಾಗಿ ರುಬ್ಬಿದ್ರು ಬರೋಲ್ಲ ಅಂತ ಹೇಳ್ಬಿಟ್ಟು. ಬೇಸಿಗೆಯಲ್ಲಿ ಆದರೆ ಸ್ವಲ್ಪ ಲೇಟಾಗಿ ರುಬ್ಬಿದ್ರು ಪರ್ಮಟೇಷನ್ ಬಂದಿರುತ್ತೆ, ಓಕೆ ಪರವಾಗಿಲ್ಲ ರುಬ್ಬೋದು. ಅದಕ್ಕೆ ಇವತ್ತು ಬೇಗನೆ ನೆನೆ ಹಾಕಿದ್ದೆ ನಾನು. ನೆನೆ ಹಾಕಿಬಿಟ್ಟು ಬೇಗನೆ ರುಬ್ತಾಯಿದ್ದೀನಿ, ಒಂದು 4-5 ಗಂಟೆಗೇ ರುಬ್ತಾಯಿದ್ದೀನಿ. ರುಬ್ಬೆಲ್ಲ ಆದಮೇಲೆ ಮತ್ತೆ ದೇವ್ರ ಮನೆ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ದೇವ್ರ ಮನೆ ಕ್ಲೀನ್ ಮಾಡ್ತಾಯಿದ್ದೀನಿ. ದೇವ್ರ ಮನೆ ನಾನು ಬುಧವಾರನೇ ಕ್ಲೀನ್ ಮಾಡಿಟ್ಕೊಂಡಿದ್ದೆ. ಯಾಕೆ ಅಂದರೆ ಗುರುವಾರ ಅಂತ ಅಂದರೆ ಅಮಾವಾಸ್ಯೆ ಪೂಜೆ, ದೇವ್ರ ಮನೆ ಕ್ಲೀನ್ ಮಾಡಿ ಮಕ್ಕಳು ಸ್ಕೂಲಿಗೆ ಕಳಿಸಿ ಲೇಟ್ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಅದಕ್ಕೆ ಇವಾಗ ದೇವ್ರ ಮನೆ ಕ್ಲೀನ್ ಮಾಡ್ತಾಯಿದ್ದೀನಿ. ದೇವ್ರ ಐಟಮ್ಸ್ ಎಲ್ಲ ತೊಳಿತಾ ಇದ್ದೀನಿ ಇವಾಗ ನಾನು. ನಮಸ್ತೆ, ಒನ್ ಸೆಕೆಂಡ್ ಎಲ್ಲರಿಗೂ welcome back to my YouTube channel. ಇವತ್ತಿನ ವಿಷಯ ಏನಪ್ಪ ಅಂತ ಅಂದರೆ, ಇವತ್ತು ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಇವಾಗ ಅಮಾವಾಸ್ಯೆ ಪೂಜೆ ಎಲ್ಲ ಮುಗೀತು. ನಮ್ಮ ಮನೆಯವರೇ ಪೂಜೆ ಮಾಡಿ ಶಾಪಿಗೆ ಹೋದರು.
ನಾನು ಮಂಗಳಾರತಿ ಅಷ್ಟೇ ಮಾಡಿದೆ. ಬೆಳಿಗ್ಗೆ ಅವರಿಗೂ ಟೈಮ್ ಆಗಿತ್ತು ಮಕ್ಕಳು ಸ್ಕೂಲಿಗೆ ಕರ್ಕೊಂಡು ಹೋಗೋಕ್ಕೆ, ಅದಕ್ಕೋಸ್ಕರ ಬೇಗ ಮಾಡಿ ಹೋದರು. ಇವಾಗ ದೇವಸ್ಥಾನಕ್ಕೆ ವಾರ ವಾರ ದೇವಸ್ಥಾನಕ್ಕೆ ಹೋಗ್ತೀವಿ, ಗುರುವಾರ ಗುರುವಾರ ಕಡಗೇರಿ ಅಂತ ಹೇಳ್ಬಿಟ್ಟು ನಾನು ನನ್ನ ಫ್ರೆಂಡು ಒಂದು 3 ವಾರ 4 ವಾರ ಆಯಿತು ಅನಿಸುತ್ತೆ ಹೋಗಿಲ್ಲ, ಕೆಲವು ರೀಸನಿಂದ ಹೋಗೋಕ್ಕಾಗಲಿಲ್ಲ. ಅದಕ್ಕೆ ಇವತ್ತು ಹೋಗೋಣ ಅಂತ ಹೇಳ್ಬಿಟ್ಟು ಆವಾಗಲೇ ಕಾಲ್ ಮಾಡಿದರು ಅವರು, ಬನ್ನಿ ಲೇಟ್ ಆಯಿತು ಅಂತ ಹೇಳ್ಬಿಟ್ಟು. ನಾನು ವೀಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಲೇಟ್ ಆಯಿತು, ವೆಯ್ಟ್ ಮಾಡ್ತಿದ್ದಾರೆ, ಹೋಗೋಣ ಬನ್ನಿ. ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಒಂದು ವಿಷಯ ಏನಪ್ಪ ಹೇಳ್ಬೇಕು ಅಂತ ಅಂದರೆ, ನನಗೆ ಎಲ್ಲರೂ ಸಪೋರ್ಟ್ ಮಾಡೋದಕ್ಕೆ thank you so much. ಯಾಕೆ thank you ಹೇಳ್ತಾ ಇದ್ದೀನಿ ಅಂತ ಅಂದರೆ, ನನ್ನ ಚಾನಲಲ್ಲಿ ವಾಚ್ ಅವರು 3000 ದಾಟಿದೆ. ಎಲ್ಲರ ಸಪೋರ್ಟು ಹೀಗೆ ನನ್ನ ಮೇಲೆ ಇರಲಿ. Thank you, thank you so much. ಎಲ್ಲರಿಗೂ thank you ಹೇಳ್ತಾ ಇದ್ದೀನಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ಹೀಗೆ ವೀಡಿಯೋಸ್ ನೋಡ್ತಾ ಇರಿ. ಒಳ್ಳೊಳ್ಳೆ ಕಂಟೆಂಟ್ ಕೊಡ್ತೀನಿ, ಒಳ್ಳೊಳ್ಳೆ ವೀಡಿಯೋಸ್ ಹಾಕ್ತೀನಿ. ಯಾವ್ಯಾವ ಥರ ವೀಡಿಯೋ ಬೇಕು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ನೀವು ಯಾವ ಥರ ವೀಡಿಯೋಸ್ ಕೇಳ್ತೀರೋ ಅದೇ ಥರನೇ ವೀಡಿಯೋ ಹಾಕ್ತೀನಿ. ಇವಾಗ ಬನ್ನಿ ದೇವಸ್ಥಾನಕ್ಕೆ ಹೋಗೋಣ. ಇವಾಗ ಜಾಸ್ತಿ ಮಾತಾಡ್ತಾ ಇದ್ದರೆ ಪಾಪ ಅವರು ಅಲ್ಲಿ ವೆಯ್ಟ್ ಮಾಡ್ತಾ ಇರ್ತಾರೆ. ಆವಾಗಲೇ ಬರ್ತೀನಿ ಅಂತ ಅಂದಿದ್ದಾರೆ, ಈಗ ಬರ್ತಾರೆ ಅಂತ ಹೇಳ್ಬಿಟ್ಟು ಅಲ್ಲಿ ವೆಯ್ಟ್ ಮಾಡ್ತಾರೆ. ಅದಕ್ಕೆ ಬನ್ನಿ ಹೋಗೋಣ. ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಟ್ಟು ಏನಾಯಿತು ಅಂತ ಹೇಳ್ತೀನಿ ನಿಮಗೆ.
ಇದು ಗುರುವಾರದ ಲಾಗು. ಗುರುವಾರ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ವಿ. ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿ ನಾವು ದೋಸೆ ತಿಂದಿರಲಿಲ್ಲ, ಅದಕ್ಕೆ ದೋಸೆ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ದೋಸೆ ಹಾಕೋತಾ ಇದ್ದೀನಿ. ನಾನು ಚಟ್ನಿ ಯಾವ ಥರ ಚಟ್ನಿ ಮಾಡಿದ್ದೆ ಅಂತ ಅಂದರೆ, ನಾನು ಅದರ ರೆಸಿಪಿ ಆಲ್ರೆಡಿ ತೋರಿಸಿದ್ದೀನಿ, ಅದಕ್ಕೆ ತೋರಿಸಿಲ್ಲ. ಮಾಮೂಲಿ ಕಾಯಿ ಚಟ್ನಿ ಮಾಡಿದ್ದೆ ಅಷ್ಟೇ. ನೋಡಿ, ಬೇಗ ರುಬ್ಬಿದ್ದಕ್ಕೆ ಪರ್ಮೆಂಟೇಷನ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಅದು ಪರ್ಮೆಂಟೇಷನ್ ಬಂದಿಲ್ಲ ಅಂತಂದರೆ ದೋಸೆ ಚೆನ್ನಾಗಿ ಇರಲ್ಲ, ತಿನ್ನೋಕ್ಕೂ ಟೇಸ್ಟ್ ಇರಲ್ಲ. ಅದಕ್ಕೋಸ್ಕರ ನಾನು ಸ್ವಲ್ಪ ಬೇಸಿಗೆಯಲ್ಲಿ ಸ್ವಲ್ಪ ಲೇಟಾಗಿ ರುಬ್ತೀನಿ, ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಸ್ವಲ್ಪ ಬೇಗನೆ ರುಬ್ತೀನಿ. ಆವಾಗ ಚೆನ್ನಾಗಿ ಪರ್ಮೆಂಟೇಷನ್ ಬಂದಿರುತ್ತೆ. ದೇವಸ್ಥಾನಕ್ಕೆಲ್ಲ ಹೋಗಿ ಹೋಗಿ ಬಂದಮೇಲೆ ನಾವು ದೋಸೆ ತಿನ್ನೋಣ ಅಂತ ಹೇಳ್ಬಿಟ್ಟು ದೋಸೆ ಹಾಕ್ತಾಯಿದ್ದೀನಿ ಇವಾಗ ನಾನು. ಭೀಮನ ಅಮಾವಾಸ್ಯೆ ಪೂಜೆ ಅಂತ ಅಂದರೆ ನಾನು ಸಿಂಪಲ್ಲಾಗೇ ಪೂಜೆ ಮಾಡೋದಷ್ಟೇ. ನಾನು ಮನೆಯಲ್ಲೇ ಪೂಜೆ ಮಾಡಿ, ಅವತ್ತು ಗುರುವಾರ ಬೇರೆ ಬಂದಿತ್ತಲ್ವ, ಅದಕ್ಕೆ ಗುರುವಾರ ಮಾಮೂಲಿ ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀವಲ್ಲ, ಗುರುವಾರ ದೇವಸ್ಥಾನಕ್ಕೆ ಹೋಗಿದ್ವಿ, ಮನೇಲಿ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿದ್ವಿ ಅಷ್ಟೇ. ಇದು 2 ಡೇಸ್ ಲಾಗ್ ಆಗಿದೆ. I hope ಯಾರಿಗಾರು ನನ್ನ ಲಾಗ್ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನೊಂದು ಇಂಟ್ರೆಸ್ಟಿಂಗ್ ಇರೋ ಲಾಗ್ ಜೊತೆ ಸಿಗ್ತೀನಿ. Thank you for watching. Bye bye.